Kurahattifalls ಇನ್ಸ್ಟಾದಲ್ಲಿ ತುಂಬಾ ವೈರಲ್ ಆಗ್ತಾ ಇರೋ ಈ ಫಾಲ್ಸು ನಮ್ಮ ಮಂಡ್ಯದ ಪಾಂಡವಪುರದಲ್ಲಿದೆ. ನೀವು ಮೈಸೂರಿಂದ ಬರಬೇಕು ಅಂದರೆ ಮೂವತ್ತೈದು ಕಿಲೋಮೀಟರ್ ಆಗುತ್ತೆ. ಮಂಡ್ಯದಿಂದ ಬರಬೇಕು ಅಂದರೆ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ. ಮಂಡ್ಯದಿಂದ ಬರಬೇಕು ಅಂದರೆ ನೀವು ಮಂಡ್ಯ ನ್ಯಾಷನಲ್ ಹೈವೇ ಹತ್ರ ಪಾಂಡವಪುರಕ್ಕೆ ಹೋಗೋ ರೋಡಲ್ಲಿ ರೈಟಿಗೆ ಕಟ್ಟಾಗಬೇಕಾಗುತ್ತೆ. ಅಲ್ಲಿಂದ ನಿಮಗೆ ಮೂರು ಊರು ಸಿಗುತ್ತೆ, ನೊದೆಕೊಪ್ಪಲು, ದೊಡ್ಡ ಬ್ಯಾಡ್ರಳ್ಳಿ ಮತ್ತು ಚಿಕ್ಕ ಬ್ಯಾಡ್ರಳ್ಳಿ. ಚಿಕ್ಕ ಬ್ಯಾಡ್ರಳ್ಳಿಗೆ ಬಂದು ನೀವು Kanaganamarddi ಅಂತ ಕೇಳಿ ಅಲ್ಲಿಂದ ಹೋಗಬೇಕಾಗುತ್ತೆ. ಅಲ್ಲಿಂದ ನೀವು Kanaganamarddi ಗೆ ಹೋದರೆ ಅಲ್ಲಿ ಯಾರಾದರೂ ಕೇಳಿ ಹೇಳ್ತಾರೆ ಕುರಹಟ್ಟಿ ಫಾಲ್ಸ್ ಅಂತ. ಅಲ್ಲಿಂದ ನಿಮಗೆ ಮೂರು ಕಿಲೋಮೀಟರ್ ಆಗುತ್ತೆ. ಈ ಫಾಲ್ಸು ಯಾವಾಗ ಅಂದರೆ ನಿಮಗೆ ಈ ನಾಲೆ ವಿ ಸಿ ನಾಲೆ ಏನಿದೆ ತುಂಬ ನೀರು ಬಂದರೆ ಮಾತ್ರ ಈ Kurahatti falls ಕ್ರಿಯೇಟ್ ಆಗುತ್ತೆ. ಅಂದರೆ ಆ ನೀರು ತುಂಬಿ ಹರಿದಾಗ ಇಲ್ಲಿ ಕೆಳಗೆ ಬರು ಬರುತ್ತೆ. ಆವಾಗ ನಿಮಗೆ ಈ ಥರ ಫಾಲ್ಸ್ ಆಗಿ ಕಾಣುತ್ತೆ. ತುಂಬಾ ಚೆನ್ನಾಗಿದೆ. ನಾವು ಕೂಡ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇರೋದು. ನೋಡಿ, ಇದು ಕಾಣ್ತಾ ಇದೆಯಲ್ಲ, ಅದನ್ನೇ ಕುರಹಟ್ಟಿ ಫಾಲ್ಸು. ತುಂಬಾ ಚೆನ್ನಾಗಿದೆ ಅಂತ ಕಾಣಿಸ್ತಾ ಇದೆ. ಎಲ್ಲ ನಾನು ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡೇ ಬರ್ತಾ ಇರೋದು. ತುಂಬ ಚೆನ್ನಾಗಿದೆ ನೋಡಿ ಕುರಹಟ್ಟಿ ಫಾಲ್ಸು. ನೀವು ಕೂಡ ಬನ್ನಿ, ವಿಸಿಟ್ ಮಾಡಿ. ಸಮ್ಮರ್ ಇದೆ ಇರೋದ್ರಿಂದ ಎಲ್ಲರೂ ವಿಸಿಟ್ ಮಾಡ್ತಾ ಇದ್ದಾರೆ, ಸುಮಾರು ಕಡೆಯಿಂದ ಬರ್ತಾ ಇದ್ದಾರೆ. ಒಂದು ಸಲ ನೋಡಿ ವಿಡಿಯೋನ. ಕುರಹಟ್ಟಿ ಫಾಲ್ಸ್ದು ಲೊಕೇಶನ್ ಕೂಡ ಪಿನ್ ಮಾಡಿರ್ತೀನಿ, ನೀವು ಲೊಕೇಶನ್ ಹಾಕೊಂಡು ಕೂಡ ಬರ್ಬೋದು. ಬನ್ನಿ. Thank you, subscribe ಮಾಡಿ.
ಯಾವೂರ್ಲ ಇದು? ಯಾವೂರು? ಕುರಟ್ಟಿ ಅಂತ, ಕುರಟ್ಟಿ.
ಬಂದ.
ಆಯ್ತು ನೋಡು ಮಗ.
ಆಯ್ತೆ ಗುರು.
ಅಣ್ಣ, ನಿಜ ನೀರ್ಗ್ ಹೋಗ್ಬೇಕು ಅನ್ನಿಸ್ತಾ ಇದೆ.
ಹೋಗು.
ಏ ಹ್ಞೂ.
ನಾ ಹೋಯ್ತೀನಿ ಈಗ.